ಒಳ್ಳೆ ಫೈಟ್ ಪಾತ್ರಗಳಲ್ಲೇ ಹಿಂದಿನಿಂದ ಮಾಡ್ಕೊಂಡು ಬಂದಿದ್ದೀರಾ. ಈ ಮತ್ತೆ ಮತ್ತೆ ಸಿನಿಮಾದಲ್ಲೂ ಕೂಡ ಒಂದು ಫೈಟ್ ಇದೆಯಾ, ಯಾವ ಥರ ಇದೆ?
ಹೌದು, ಒಂದು ದೊಡ್ಡ ಫೈಟೇ ಇದೆ. ಹೀರೋ ಹೀರೋಯಿನ್ಗಳ ಜೊತೆ ನಂದೊಂದು ಫೈಟು, ನಂದು ನಮ್ಮ ಅಣ್ಣನ ಪಾತ್ರದಲ್ಲಿ ತುಮಕೂರು ಮೋಹನ್ ಮಾಡಿದ್ದಾರೆ. ಒಂದು ಎಕ್ಸ್ಟ್ರಾರ್ಡಿನರಿ ಫೈಟು. ಇಡೀ ಸಿನಿಮಾಗಿರೋದೇ ಒಂದು ಫೈಟು. ಆ ಫೈಟು ನಮ್ಮ ಫೈಟು ಎಕ್ಸ್ಟ್ರಾರ್ಡಿನರಿ ಬಂದಿದೆ ಸಿನಿಮಾ.
ಸರ್, ಮತ್ತೆ ಈ ಸಿನಿಮಾನ ಯಾಕೆ ಜನ ನೋಡಲೇಬೇಕು ಅಂತ ತಾವು ಹೇಳ್ತೀರಾ?
ಅದೇ ಪ್ರತಿಯೊಬ್ಬರು ಮುಂದೆ ಇರೋ ಪ್ರಶ್ನೆನೇ ಇದು. ಯಾಕಂದರೆ ಈ ಸಿನಿಮಾಲಿ ಏನು ಮೆಸೇಜ್ ಹೇಳಿದ್ದೀರಾ, ಏನು ಮೆಸೇಜ್ ಹೇಳಿದ್ದೀರಾ? ಮೆಸೇಜು ಖಂಡಿತ ಇದೆ ಸಿನಿಮಾಲಿ. ಮೆಸೇಜು ಈ ಸಿನಿಮಾ ಬಗ್ಗೆನೇ. ಯಾಕಂದರೆ ಇದು ಸಿನಿಮಾ ಸಿನಿಮಾ ಆಗಿರೋದ್ರಿಂದ ಸಿನಿಮಾ ಅಲ್ಲಿ ಒಂದು ಒಂದು ಪ್ರೆಸ್ಸು, ಒಂದು ಮೀಡಿಯಾ, ಆ ಥರ ಎಷ್ಟು ಒಂದು ನಾಲ್ಕು ಜನ, ಒಂದು ಇಬ್ಬರು ಹುಡುಗರು, ಒಂದು ಇಬ್ಬರು ಹುಡುಗರು ಸೇರಿಕೊಂಡು ಏನೋ ಒಂದು ನಮ್ಮ ಜೀವನದಲ್ಲಿ ಏನಾದ್ರು ಸಾಧನೆ ಮಾಡೋಣ ಅಂತ ಒಬ್ಬೊಬ್ರು ಒಂದೊಂದು ಕಡೆ ಕೆಲಸ ಮಾಡಿಕೊಂಡು ಒಂದು ಅವ್ರಿಗೂ ಬಿಡುವ ಟೈಮಲ್ಲಿ ಎಲ್ಲ ಸೇರಿಕೊಂಡು ಏನೋ ಮಾಡೋಣ ಅಂತ ಒಂದು ಮೀಡಿಯಾ ಅಂತ ಮಾಡಿದಾಗ ಅಲ್ಲಿಂದ ಅವರು ಯಾಕೆ ನಾವು ಒಂದು ಸಿನಿಮಾ ಮಾಡಬಾರ್ದು ಅಂದ್ಬಿಟ್ಟು ಇವರೆಲ್ಲ ಸೇರಿಕೊಂಡು ಸಿನಿಮಾ ಮಾಡೋಕೆ ಕೊಡ್ತಾರೆ. ಆ ಸಿನಿಮಾ ಮಾಡೋಕ್ಕೆ ಹೋದಾಗ ಏನೇನು ಅಡೆತಡೆಗಳು, ಏನೇನು ಫೇಸ್ ಮಾಡಬೇಕಾಗುತ್ತೆ, ಆಮೇಲೆ ಸಿನಿಮಾ ಮಾಡೋದು ಎಷ್ಟು ಕಷ್ಟ. ಯಾಕಂದರೆ ಕೆಲವರು ಸಿನಿಮಾ ಮಾಡೋದು ಈಸಿ ಅಂದ್ಬಿಟ್ಟು ಬಂದು ಮಾಡ್ಬಿಡ್ತಾರೆ. ಆಮೇಲೆ ಅದು ಎಷ್ಟೋ ಜನ ಎಷ್ಟೋ ಸಿನಿಮಾಗಳು ಅರ್ಧದಲ್ಲಿ ನಿಂತಿರೋ ಉದಾಹರಣೆಗಳಿದೆ. ಯಾಕಂದರೆ ಈ ಸಿನಿಮಾ ಅಲ್ಲಿ ಅಷ್ಟು ಹೇಳಿದ್ದಾರೆ. ಈ ಸಿನಿಮಾ ಎಷ್ಟು ಕಷ್ಟಪಡಬೇಕು, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೆ ಎಷ್ಟು ಕಷ್ಟ ಇದೆ, ಒಬ್ಬ ಫೈಟ್ ಮಾಸ್ಟರ್ಗೆ ಎಷ್ಟು ಕಷ್ಟ ಇದೆ. ಅದರಲ್ಲೇ ಅವರು ಒಂದು ಟ್ರೂಪ್ ಮಾಡ್ಕೊಂಡಿರ್ತಾರಲ್ಲ, ಆ ಟ್ರೂಪಲ್ಲಿ ಒಬ್ಬ ಡೈರೆಕ್ಟರ್ ಆಗಬೇಕಂತ ಆಸೆ ಪಟ್ಟಿರ್ತಾರೆ, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅಂತ ಆಸೆ ಪಟ್ಟಿರ್ತಾರೆ. ಈ ಥರ ಸುಮಾರು ಆಸೆ ಪಟ್ಕೊಂಡು ಒಂದು ಟ್ರೂಪ್ ಅಂತ ಮಾಡ್ಕೊಂಡಿರ್ತಾರೆ. ಮಾಡೋವಾಗ ಇವ್ರ ಹತ್ರ ದುಡ್ಡುಗಳು ಇರಲ್ಲ. ಒಬ್ಬ ಪ್ರೊಡ್ಯೂಸರ್ನ ಮೀಟ್ ಮಾಡಬೇಕು. ಆ ಪ್ರೊಡ್ಯೂಸರ್ನ ಮೀಟ್ ಮಾಡಿದಾಗ ಎಷ್ಟು ಕಷ್ಟ ಆಗುತ್ತೆ. ಅವರು ಇವಾಗ ಎಲ್ಲರೂ ಏನಂತಾರೆ ಅಂದರೆ, ಸಿನಿಮಾ ಮಾಡುವಾಗ ಏನೋ ನಿಮ್ಮಂದೆ ಏನೋ ಏನು ಮಾಡ್ಕೊಂಬಂದಿರೋ ಒಂದು ಪ್ರೋಮೋ ತೋರಿಸಿ ಅಂತಾರೆ. ಆವಾಗ ಅವ್ರು ಅದನ್ನು ತೋರ್ಸಾದ್ಮೇಲೆ ಆ ಪ್ರೊಡ್ಯೂಸರು ಹ್ಞೂ ಅನ್ಬೇಕು. ಅದರಲ್ಲಿ ಇನ್ನೊಂದು ಸ್ಪೆಷಲ್ ಏನಂದರೆ, ಈ ಸಿನಿಮಾ ಅಲ್ಲಿ ಒಂದು ಮೆಸೇಜ್, ಎಲ್ಲ ಪ್ರೊಡ್ಯೂಸರನ್ನು ಹೆಂಗೆ ನಂಬ್ತೀರಾ ನೀವು ಅನ್ನೋದಕ್ಕೆ ಇದರಲ್ಲಿ ಒಂದು ಸಿನಿಮಾ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಯಾಕಂದ್ರೆ ಒಬ್ಬ ಪ್ರೊಡ್ಯೂಸರ್ ನಂಬಿದಾಗ ಅವ್ರ ಆಸೆಗಳು ತೀರಿಸ್ಕೊಂಡು ಇವ್ರನ್ನ ಹೆಂಗೆ ನನ್ನ ನಡು ನೀರಿನಲ್ಲಿ ಕೈ ಬಿಡ್ತಾರೆ ಅನ್ನೋದೊಂದು ಪಾಯಿಂಟ್ ತುಂಬ ಚೆನ್ನಾಗಿದೆ.
ಈ ಸಿನಿಮಾದಲ್ಲಿ ನಿಮ್ಗೆ ಏನಾದ್ರು ಫೈಟ್ ಸೀನ್ಗಳಲ್ಲಿ ಏನಾದ್ರು ಏಟ್ ಆಗಿರುವಂಥದ್ದು ಆ ಥರದ್ದು ಏನಾದ್ರು ಇದೆಯಾ?
ಆಗಿದೆ. ಸುಮಾರು ಸುಮಾರು ನನಗೆ ಸೊ ಒಂದು ಫೈಟ್ ಅಂದಮೇಲೆ ಅದೇ ಬಿದ್ದೇ ಬೀಳ್ತದೆ. ಒಂದು ರೋಪ್ ಶಾಟಲ್ಲಿ ಹಿಂದೆ ಬೀಳುವಾಗ ನನಗೂ ಸ್ವಲ್ಪ ಸ್ವಲ್ಪ ಏಟ್ ಆಯಿತು. ಅಂದರೆ ಅದೆಲ್ಲ ಮಾಮೂಲಿ. ಬಟ್ ಆ ಫೈಟು ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಎಲ್ಲ ಹೀರೋಗಳ ಜೊತೆ ಫೈಟ್ ಮಾಡಿದ್ವಿ, ಹೀರೋಯಿನ್ಗಳ ಜೊತೆ ಫೈಟ್ ಮಾಡಿದ್ವಿ. ಇದರಲ್ಲಿ ಹೊಸೊಬ್ರು, ಹೊಸ ಹೀರೋಯಿನ್ಗಳು, ಅವ್ರ ಜೊತೆನೂ ಫೈಟ್ ಮಾಡೋ ಸನ್ನಿವೇಶ ಅದು.
ಒಟ್ಟಾರೆ ನಿಮ್ಮ ಒಂದು ಫೈಟ್ ಸೀನ್ ಮತ್ತು ಸಿನಿಮಾದಲ್ಲಿ ನಿಮ್ಮ ಒಂದು ನೆಗೆಟಿವ್ ರೋಲ್ ಯಾವ ರೀತಿ ಇದೆ ಸರ್?
ನೆಗೆಟಿವ್ ರೋಲು ಅದು ನೀವು ಸಿನಿಮಾಲ್ ಬಂದು ನೋಡಿ. ಯಾಕಂದರೆ ಇದರಲ್ಲಿ ಡೈರೆಕ್ಟರ್ ಸರು ನನ್ನ ಕಾಮಿಡಿ ಥರ, ಕಾಮಿಡಿ ಅಂದರೆ ಸೀರಿಯಸ್ ಆಗಿರುತ್ತೆ, ಟಕ್ ಅಂದ್ಬಿಟ್ಟು ಅದೇ ಸೈಮಲ್ಟೇನಿಯಸ್ ಆಗಿ ಕಾಮಿಡಿ ಬರ್ತದೆ. ಆ ಕಾಮಿಡಿಯ ಸೀನ್ ನೋಡ್ತಾ ಇರುವಾಗ ನನಗೆ ನಗು ಬರ್ತಾ ಇತ್ತು, ನಂದು ಆ ತುಮಕೂರು ಮೋಹನ್ ಅವ್ರದ್ದು. ಯಾಕಂದರೆ ಅವರ ಆಸೆಗಳು, ಇವಾಗ ಒಬ್ಬ ಡೈರೆಕ್ಟ್ರು ಅವ್ರು ಏನು ಹೇಳಬೇಕು, ಏನು ಅವ್ರ ಆಸೆಗಳು ಏನಿದೆಯೋ ಅದನ್ನ ಮಾಡೋ ಉದ್ದೇಶ ಅಷ್ಟೇ ನಮ್ದು ಇರ್ತದೆ ಅಷ್ಟೇ. ಅಲ್ಲಿ ಕೇಳ್ಬೋದು ನಾವು, ಸರ್ ಈ ಥರ ಮಾಡ್ಬೋದಾ, ಈ ಥರ ಮಾಡ್ಬೋದಾ? ಕೆಲವೊಬ್ಬರಲ್ಲಿ ಇಲ್ಲ ಸರ್, ನಾವು ಇದೇ ಥರ ಇದೇ ರೀತಿ ಮಾಡಬೇಕು ಅಂತಾರೆ. ಇಲ್ಲಿ ಪಾಪ ನಮ್ಮ ಅರುಣ್ ಸರ್ ಇಲ್ಲ, ನೀವು ಮಾಡಿ ಫ್ರೀಯಾಗಿ ಅಂದ್ಬಿಟ್ರು. ಅದು ತುಂಬ ಅದ್ಭುತವಾಗಿ ಬಂದಿದೆ. ಆ ಫೈಟು ಚೆನ್ನಾಗಿ ಬಂದಿದೆ, ಮೂರು ಸಾಂಗು ಚೆನ್ನಾಗಿ ಬಂದಿದೆ, ಪ್ರತಿಯೊಬ್ಬ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೇ ತಿಂಗಳು 19ನೇ ತಾರೀಕು ಶುಕ್ರವಾರ ಎಲ್ಲ ಥಿಯೇಟ್ರುಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ, ಆಶೀರ್ವಾದ ಈ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
Cinema ಈಗ ಮೂರು ಹಾಡುಗಳು ಕೂಡ ಸೂಪರ್ ಹಿಟ್ ಆಗಿದೆ.
ಹೌದು.
ಈ ಮೂರು ಹಾಡಲ್ಲಿ ನಿಮಗೆ ತುಂಬ ಕಾಡುವಂಥ ಒಂದು ಹಾಡು ಯಾವುದು?
ಮೆಲೋಡಿ ಸಾಂಗ್ ಸರ್, ಹೂವಿನ ಮಕರಂದ ನೀನು ಅಂತ. ತುಂಬ ಅದ್ಭುತವಾದ ಚಿತ್ರಣಕ್ಕೆ ಒಂದು ಅದ್ಭುತವಾದ ಸಾಹಿತ್ಯ, ಆ ಸಿಚುಯೇಷನ್ಗೆ ತುಂಬ ನೀಟಾಗಿ ಸಿಂಕ್ ಆಗಿದೆ. ನನಗೆ ಯಾವಾಗಲೂ ಕಾಡುವಂಥ ಹಾಡು, ಯಾವಾಗಲೂ ನೆನಪಿನಲ್ಲಿರುವಂಥ ಹಾಡು ಹೂವಿನ ಮಕರಂದ.
ಈ ಹೂವಿನ ಮಕರಂದನ ಇದೇ ರೀತಿ ಸಾಂಗ್ ಬರಬೇಕು ಅಂತ ನಿಮ್ಮ ತಲೆಯಲ್ಲಿ ಏನಾದ್ರು ಇತ್ತಾ ಅಥವಾ ರಚನೆ ಮಾಡಿದಾರ?
ಇಲ್ಲ, ಡೈರೆಕ್ಟರ್ ಅರುಣ್ ಅವರು ಅದೇ ನಾನು ಹೇಳಿದ್ನಲ್ಲ, ಹೇಳಿದ್ದೀನಿ, ಮುಹೂರ್ತ ದಿವಸನೇ ಈ ಸಾಂಗು ಒಂದೇ ಲೈನ್ ಬರೆದಿರೋದು, ಹೂವಿನ ಮಕರಂದ ನೀನು ದುಂಬಿಯಾಗಿ ಬಂದೆ ನಾನು ಅಂತ. ಅದೇ ಲೈನ್ ಇಟ್ಕೊಂಡು, ಅದೇ ಎಲೆ ಇಟ್ಕೊಂಡು, ಪಲ್ಲವಿ ಒಂದು ರೀತಿ ಮೆಲೋಡಿ ಇದ್ದರೆ, ನೆಕ್ಸ್ಟ್ ಚರಣ ಇನ್ನೊಂದು ರೀತಿ ಮೆಲೋಡಿ ಇದೆ. ಆ ಎರಡನೇ ಚರಣ ಈ ಮೊದಲನೇ ಟೈಪೇ ಬೇಡ ಅಂತ ಬೇರೆ ಟೈಪ್ ಕಂಪೋಸ್ ಮಾಡಿ, ಏನು ನಾವು ಕಡಲ ಕಿನಾರೆಯಲ್ಲಿ ಅದು ಶೂಟಿಂಗ್ ಮಾಡಿದ್ವಲ್ಲ, ಅದಕ್ಕೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡಿದೆ ಆ ಟ್ಯೂನ್.
ಆಗಿನ ಯೋಗರಾಜ್ ಭಟ್ ಅವ್ರದ್ದು ಒಂದು ಸಾಂಗ್, ಮುಂಗಾರು ಮಳೆ ಸಾಂಗು ಸೂಪರ್ ಡೂಪರ್ ಹಿಟ್ ಆಗಿತ್ತು ಇದೇ ಮೆಲೋಡಿ ಸಾಂಗಿಂದ. ನೀವು ಮೂಲತಃ ಮಲೆನಾಡವರಾಗಿರೋದ್ರಿಂದ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಫೀಲ್ ಅವು?
ಇಲ್ಲ, ನನಗೆ ಯೋಗರಾಜ್ ಭಟ್ ಸರ್ ಅವರ ಮುಂಗಾರು ಮಳೆ ಕೂಡ ಸ್ವಲ್ಪ ಇನ್ಫ್ಲುಯೆನ್ಸ್ ನನಗೆ ಮಾಡಿತ್ತು. ತುಂಬ ಒಳ್ಳೆಯ ಅದ್ಭುತ ಸಾಂಗ್ ಅದು. ಮಾಡಬೇಕು ಅಂತ ತಲೆಯಲ್ಲಿ ಕೂತಿದ್ರಿಂದ ನನಗೊಂದು ಒಳ್ಳೆಯ ಅವಕಾಶ ಡಾಕ್ಟರ್ ಅರುಣ್ ಹೊಸಕೊಪ್ಪ ಅವರು ಕೊಟ್ಟರು. ಅದನ್ನು ಸಂಪೂರ್ಣವಾಗಿ ಬಳಸ್ಕೊಂಡು ಆ ಹಾಡನ್ನು ಕಂಪೋಸ್ ಮಾಡಿದೆ ನಾನು. ನೋಡಬೇಕು ಸರ್, ಮುಂದಿನ ದಿನಗಳಲ್ಲಿ ಪ್ರೇಕ್ಷಕರು ಈಗ ಯಾವಾಗಲೂ ಒಬ್ಬ ಪ್ರೇಕ್ಷಕ ಥಿಯೇಟ್ರಿಗೆ ಬಂದರೆ ಆ ಫಿಲಮ್ ನೋಡಿ ಆ ಚಿತ್ರದ ಒಂದು ಹಾಡನ್ನು ಆದರೂ ಹೊರಗಡೆ ಬರ್ತಾ ಅದನ್ನು ಗುನ್ಗುನ್ ಮಾಡ್ಕೊಂಡು ಬರಬೇಕು. ಆ ರೀತಿ ಕಂಪೋಸ್ ಮಾಡಬೇಕಂತ ನನ್ನ ಆಸೆ.
ದಯವಿಟ್ಟು ಎಲ್ಲರ ಹತ್ರನೂ ನನ್ನ ಒಂದು ಕಳಕಳಿಯ ಮನವಿ, ಎಲ್ಲ ಪ್ರೇಕ್ಷಕರು ಜನವರಿ 19ರಂದು ನಮ್ಮ ಸಿನಿಮಾ ಮತ್ತೆ ಮತ್ತೆ ರಿಲೀಸ್ ಆಗ್ತಿದೆ. ನೀವು ಚಿತ್ರಮಂದಿರಕ್ಕೆ ಬಂದು ನೋಡಿ, ಹೊಸಬರಿಗೆ ಒಂದು ಪ್ರೋತ್ಸಾಹಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
Okay, cut.